ನಮಸ್ತೆ, ಇವತ್ತು ರಾಗಿ ರೊಟ್ಟಿ ಸುಡ್ತಾ ಇದ್ದೀನಿ. ಅದಕ್ಕೆ ಒಂದು 2 ಲೋಟ ನೀರು ಹಾಕೊಂಡಿದ್ದೀನಿ ಪಾತ್ರೆಗೆ. ಈ ಕಲಸೋದಕ್ಕೆ ಸ್ವಲ್ಪ ಒಂದು ಬೌಲ್ ಹಸಿಟ್ಟು, ಒಂದು 2 ಮೆಣಸಿಕಾಯಿ, ಒಂದು 4ರಿಂದ 5 ಎಸಲು ಕರಿಬೇವಿನ ಸೊಪ್ಪು, ಒಂದು ಬೌಲು ಸಬ್ಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಅರಿಶಿನ, 1 ಬೌಲ್ ಕಾಯಿ ತುರಿ, 6 ದಪ್ಪ ಈರುಳ್ಳಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಬೌಲಲ್ಲಿ ತಗೊಂಡಿರೋ ಹಸಿಟ್ಟನ್ನು ಇದಕ್ಕೆ ಹಾಕ್ಬಿಟ್ಟು ಗಂಟು ಆಗದಿದ್ದ ರೀತಿ ನಾವು ಹಿಟ್ಟು ಮಾಡ್ತೀವಿ, ಮುದ್ದೆ ಮಾಡ್ತೀವಲ್ಲ, ಆ ದೊಣ್ಣೆಲಿ ಹಿಂಗೆ ಕಲ್ಸ್ಕೊತಾ ಇದ್ದೀನಿ. ಇದೆಲ್ಲ ಗಂಟು ಆಗದ ರೀತಿ ಕಲ್ಸ್ಕೊಬಿಟ್ಟು ಇದನ್ನು ಒಲೆ ಹಚ್ಚಿ ಕುದಿಯೋಕ್ಕೆ ಬಿಡಬೇಕು. ಈಗ ಕುದಿಸೋಣ ಇಟ್ಟಿದ್ದೀನಿ. ಒಂದು 2 ನಿಮಿಷ ಇದು ಕುದಿಬೇಕು. ಕತ್ಲೆ ನೋಡಿ, ಇವಾಗ ಕುದೀತಾ ಇದೆ ಈಗ ಇದು. ಇವಾಗ ಇದಕ್ಕೆ ಎಲ್ಲನೂ ಹಾಕೊಳ್ಳೋಣ. ಉರಿ ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ಸರಿ, ಇದಕ್ಕೆ ಫಸ್ಟು ಮೆಣಸಿಯನ್ನು, ಸಬ್ಸಿಗೆ, ಒಂದು ಚಿಟಿಕೆ ಅರಿಶಿನ, ಕರಿಬೇವಿನ ಸೊಪ್ಪು, ಹಾಕ್ಬಿಟ್ಟು ಒಂದ್ಸರಿ ಕೈ ಆಡೋಣ. ಜೊತೆಗೆ ಇವಾಗ ಈರುಳ್ಳಿ ಹಾಕೋಣ. ಮತ್ತು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡೋಣ. ಇದನ್ನ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇವಾಗ ಸ್ವಲ್ಪ ತೆಳ್ಳ ತೆಳ್ಳ ಇದೆ, ಇದಕ್ಕೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಅದಕ್ಕೆ ಎಷ್ಟು ಹಸಿಟ್ಟು, ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಇವಾಗ ಇದು ಇಷ್ಟು ಗಟ್ಟಿ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಒಂದು ಉಂಡೆ ಥರ ಮಾಡ್ಕೊಂಡು ಇಲ್ಲಿ ನಾವು ಹಪ್ಪಳ ಒತ್ತ ಮಿಷಿನ್ ತಗೊಂಡಿದ್ದೀನಿ ನೋಡಿ. 2 ಪೇಪರ್, ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೀನಿ. ಅದನ್ನು 2 ಭಾಗ ಮಾಡ್ಕೊಂಡು ಎರಡನ್ನೂ ಕಟ್ ಮಾಡಿ ಆ ಮಿಷಿನ್ಗೆ ಹಾಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಎರಡು ಕಡೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಬಟ್ಟೆ ಹಾಕ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಕಲ್ಲು ಕಾದಿದೆ. ತಟ್ಟಿದ್ನ ಕೈಗೆ ಹಿಂಗೆ ತಗೊಂಡು ಇಲ್ಲಿಗೆ ಹಾಕೋಣ. ಇವಾಗ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಬೆಣ್ಣೆ ಸವರೋಣ. ಬೆಣ್ಣೆ ಹಾಕ್ಬಿಟ್ಟು ಬೆಣ್ಣೆ ಸ್ವಲ್ಪ ಹಾಕಿ ಮತ್ತೆ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಈಗ ಇದು ಬೆಂದಿದೆ. ಒಂದು ಸೈಡ್ ಇನ್ನೊಂದು ಸೈಡ್ ಬೇಯ್ತಾ ಇರಲಿ. ನಾವಿವಾಗ ಚಟ್ನಿ ರುಬ್ಕೊಳ್ಳೋಣ. ಇವಾಗ ಚಟ್ನಿ ರುಬ್ಬೋದಕ್ಕೆ ಒಂದು ಬೌಲ್ ಕಾಯಿ ತುರಿ, ಒಂದು 3/4 ಬೌಲಷ್ಟು ಹುರ್ಗಡ್ಲೆ, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ, 5 ಮೆಣಸಿನ ತಳ್ಳು, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು. ಇವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ.
ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಇವಾಗ ರಾಗಿ ರೊಟ್ಟಿ ಚಟ್ನಿ ರೆಡಿಯಾಗಿದೆ. ಮೇಲೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.